Hello friends, PE's Kitchenಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು sankranti ವಿಶೇಷ ಉತ್ತರ ಕರ್ನಾಟಕದ ಸ್ಪೆಷಲ್ ಕಡ್ಲಿಬ್ಯಾಳಿ ಮಾದಲಿ ರೆಸಿಪಿನ ತಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊಳಕತ್ತೇನೆ. ಒಂದು ಪಾತ್ರೆ ಒಳಗೆ ನೀರು ಕುದಿಯೋಕೆ ಇಡಬೇಕು. ನೀರು ಈ ಥರ ಕುದಿಯೋಕೆ ಸ್ಟಾರ್ಟ್ ಆದಮೇಲೆ ಇದಕ್ಕೆ ನಾನು ಒಂದು ಲೋಟದಷ್ಟು ಕಡಲೆಬೇಳೆನ ಹಾಕಕತ್ತೇನೆ. ನಾವು ಮಾದಲಿ ಗೋಧಿದು ಮಾಡ್ತೀವಿ, ಗೋಧಿ ಹಿಟ್ಟಿಂದು ಮಾಡ್ತೀವಿ, ಕಡಲೆ ಹಿಟ್ಟಿಂದನೂ ಮಾಡ್ತೀವಿ. ನಾನಿವತ್ತು ಡೈರೆಕ್ಟ್ ಕಡಲೆಬೇಳೆನ ಕುದಿಸಿ ಮಾಡಾಕತ್ತೇನೆ. ಇದು ಒಂದು ಇನ್ಸ್ಟಂಟ್ ಕಡಲೆಬೇಳೆ ಮಾದಲಿ ರೆಸಿಪಿ ಅಂತ ಹೇಳ್ಬೋದು. ಭಾಳ ಜಲ್ದಿನ ಮಾಡ್ಕೊಳ್ಳುವಂಥದ್ದು ಮತ್ತು ಭಾಳ ರುಚಿಯಾಗಿರ್ತೈತಿ. ಇದನ್ನು ಹೈ ಫ್ಲೇಮ್ನಾಗ ಒಂದು 15ರಿಂದ 20 ನಿಮಿಷ ಕುದಿಸ್ಬೇಕಾಗ್ತೈತಿ. ಇದು ಪೂರ್ತಿ ಮೆತ್ತಗೆ ಕುದಿಸ್ಬಾರ್ದು. ಈಗ ನಾವು ಹೋಳ್ಗೆಗೆ ಎಲ್ಲ ಕಡಲೆಬೇಳೆ ಕುದಿಸ್ತೇವಲ್ಲ, ಆ ಥರ ಅಷ್ಟು ಮೆತ್ತಗೆ ಕುದಿಸಂಗಿಲ್ಲ. ಒಂದು ಅರ್ಧಂಬರ್ಧ ಬೆಂದಬೇಕಿದು. ಈಗ ನಾವು ಒಂದು ಸ್ವಲ್ಪ ಹಿಂಗೆ ಕಡಲೆಬೇಳೆ ತೊಗೊಂಡ ಕೈಯಾಗ ಜೋರಂಗೆ ಇದನ್ನು ಪ್ರೆಸ್ ಮಾಡಿದ್ರೆ ಈ ಥರ ಆಗಬೇಕಿದು. ಪೂರ್ತಿ ಮೆತ್ತಗಾಗಬಾರ್ದು, ಅರ್ಧಂಬರ್ಧ ಬೆಂದರೆ ಸಾಕು. ಈಗ ಇದನ್ನು ತೆಗೆದು ಸೈಡಿಗೆ ಇಟ್ಕೊಂಡ್ಬಿಡ್ತೇನೆ. ಒಂದು 15ರಿಂದ 20 ನಿಮಿಷ ಇದು ಕುದ್ರೆ ಸಾಕಾಗ್ತೈತಿ. ಹೈ ಫ್ಲೇಮ್ನಾಗನ ಇಟ್ಟು ಕುದಿಸ್ಬೇಕು ಇದನ್ನು. ಈಗ ಇದು ಸ್ವಲ್ಪ ನೀರೆಲ್ಲ ಬಸದ ಮೇಲೆ ನಾನು ನಿಮ್ಗೆ ತೋರಿಸ್ತೇನೆ ನೋಡ್ರಿ, ಇದು ಎಷ್ಟು ಬೆಂದೈತಿ ಅಂತ ಹೇಳಿ. ಇಷ್ಟು ಜೋರಂಗೆ ಪ್ರೆಸ್ ಮಾಡಿದರೆ ಸ್ವಲ್ಪ ಪ್ರೆಸ್ ಆಗಬೇಕಿದು ಕಡಲೆಬೇಳೆ, ಅಷ್ಟು ಕುದಿಸಿದ್ರೆ ಸಾಕು. ಈಗ ಇದೆಲ್ಲ ನೀರು ಬಸದ ಮೇಲೆ ಇದನ್ನು ಒಂದು ಕಾಟನ್ ಬಟ್ಟೆ ಮೇಲೆ ಈ ರೀತಿ ಹರಡಿ ಇದು ಆರಕ್ಕೆ ಬಿಟ್ಬಿಡ್ಬೇಕು. ಅಂದರೆ ಇದು ಪೂರ್ತಿ ಒಣಗಬೇಕಂತಲ್ಲ, ಇದು ಬಿಸಿ ಇರ್ತೈತಲ್ಲ, ತಣ್ಣಗಾಗಬೇಕಷ್ಟೆ. ಅದಕ್ಕೆ ಸ್ವಲ್ಪ ನೀರೆಲ್ಲ ಬಟ್ಟೆ ಹೀರ್ಕೋತೈತಿ. ಒಂದು ಕಾಟನ್ ಬಟ್ಟೆ ಮೇಲೆ ನೆರಳೊಳಗನೆ ಇದನ್ನು ಒಂದು 15ರಿಂದ 20 ನಿಮಿಷ ಆರಿಸ್ಬೇಕು. ಒಂದು 15ರಿಂದ 20 ನಿಮಿಷ ಆರಿದ ಮೇಲೆ ಈಗ ನೋಡಿರಿ, ಇದು ಇನ್ನೂ ತಣ್ಣಗದಾವ. ಅಂದರೆ ಈಗ ಬಿಸಿ ಇಲ್ಲ, ಇವು ತಣ್ಣಗಾಗಿ ಆರ್ಯಾವ. ಆದರೆ ಕಡ್ಲಿಬೇಳೆನೂ ಮೆತ್ತಗನ ಐತಿದ. ಇಷ್ಟು ಆರಿದರೆ ಸಾಕು ನೋಡಿರಿ. ಹಿಂಗೆ ಪ್ರೆಸ್ ಮಾಡಿದರೆ ಈ ರೀತಿ ಸ್ವಲ್ಪ ಪ್ರೆಸ್ ಆಗಬೇಕು. ಇಷ್ಟ ಕುದಿಬೇಕಿದು ಕಡ್ಲಿಬೇಳೆ, ಭಾಳ ಮೆತ್ತಗೆ ಕುದಿಬಾರ್ದು. ಈಗ ಒಂದು ದಪ್ಪ ತಳದ ಪಾತ್ರೆಗೆ ಒಂದು 3 ಟೀ ಸ್ಪೂನಷ್ಟು ತುಪ್ಪ ಹಾಕಿ ನಾವು ಕುದಿಸಿ ಇಟ್ಕೊಂಡಿರುವಂಥ ಕಡ್ಲಿಬೇಳೆ ಹಾಕಿ ಮೀಡಿಯಮ್ ಫ್ಲೇಮ್ನಾಗ ಕಂಟಿನ್ಯೂಯಸ್ ಆಗಿ ಇದನ್ನು ಫ್ರೈ ಮಾಡ್ಕೊಂಡು ತೊಗೋಬೇಕು. ಎಲ್ಲಿ ಮಟ್ಟ ಇದನ್ನ ಫ್ರೈ ಮಾಡಬೇಕಪ್ಪ ಅಂತಂದ್ರೆ ಇದು ಕಡ್ಲಿಬೇಳೆ ಒಳಗಿಂದ ನೀರಿನ ಅಂಶ ಎಲ್ಲ ಹೋಗ್ಬೇಕು. ಅಲ್ಲಿ ಮಟ್ಟ ಒಂದು 15ರಿಂದ 20 ನಿಮಿಷ ಟೈಮ್ ತೊಗೋತೈತಿ ಇದು. ಮೀಡಿಯಮ್ ಫ್ಲೇಮ್ನಾಗ ಕೈ ಬಿಡ್ಲಾರ್ದಂಗೆ ಕಂಟಿನ್ಯೂಯಸ್ ಆಗಿ ಇದನ್ನು ಈ ರೀತಿ ಹುರ್ಕೊತಾನೆ ಇರಬೇಕು. ನಾನು ಈ ರೀತಿನ ಕಡಲೆಬೇಳೆ ಮಾದಲಿ ಮಾಡ್ತೀನಿ. ನೀವು ಯಾವ ರೀತಿ ಮಾಡ್ತೀರಿ ಅಂತ ನಂಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನೋಡಿರಿ, ಇದು ಒಂದು 20ರಿಂದ 25 ನಿಮಿಷ ಟೈಮ್ ತೊಗೊಂಡೈತಿ. ಮೀಡಿಯಮ್ ಫ್ಲೇಮ್ನಾಗ ಇದು ಪೂರ್ತಿ ಕಡಲೆಬೇಳೆ ಒಳಗಿಂದ ನೀರಿನ ಅಂಶ ಎಲ್ಲ ಹೋಗೋ ಮಟನೂ ಇದನ್ನು ಚಲೋ ತಂಗೆ ಫ್ರೈ ಮಾಡಬೇಕು. ನೋಡಿರಿ, ಈಗ ಫ್ರೈ ಮಾಡಿದ ಮೇಲೆ ಇದು ಮೊದಲು ಕಡಲೆಬೇಳೆ ಇತ್ತಲ್ಲ, ಅದ ಥರನ ಕಾಣಿಸ್ತೈತಿ. ಅಲ್ಲಿ ಮಟನೂ ಇದನ್ನು ಚಲೋ ತಂಗೆ ಫ್ರೈ ಮಾಡ್ಕೋಬೇಕು. ಈಗ ನಾ ತೋರಿಸ್ತೀನಿ ನಿಮ್ಗೆ. ಇದು ಪ್ರೆಸ್ ಮಾಡಿದರೆ ಈಸಿಯಾಗಿ ಮೆತ್ತಗಾಗಂಗಿಲ್ಲ, ಅಂದರೆ ಸ್ವಲ್ಪ ಹಾರ್ಡ್ ಆಗಿರ್ತೈತಿ. ಈಗ ಇದು ಅಲ್ಲಿ ಮಟ್ಟ ಇದನ್ನು ನಾವು ಹುರಿದು ತಗೋಬೇಕಾಗ್ತೈತಿ. ಇಷ್ಟು ನಂಗೆ ಒಂದು 25 ನಿಮಿಷ ಟೈಮ್ ತೊಗೊಂಡೈತಿ ಇದು ಕಡಲೆಬೇಳೆ ಹುರಿಯೋಕೆ. ಈಗ ಇದನ್ನು ತೆಗೆದು ನಾನು ಸೈಡಿಗೆ ಇಟ್ಬಿಡ್ತೇನೆ. ಇದು ಇನ್ನೂ ಸ್ವಲ್ಪ ಬಿಸಿ ಐತಿ, ಒಂದು ಸ್ವಲ್ಪ ತಣ್ಣಗಾಗಬೇಕು. ಪೂರ್ತಿ ತಣ್ಣಗೆ ಏನಾಗಬಾರ್ದು, ಸ್ವಲ್ಪ ತಣ್ಣಗಾಗಬೇಕು. ಅಲ್ಲಿ ಮಟ್ಟ ಅಂದ್ರೆ ಒಂದು ಮಿಕ್ಸಿ ಜಾರಿಗೆ ನಾನು ಒಂದು ಲೋಟ ಕಡಲೆಬೇಳೆ ತೊಗೊಂಡನಲ್ಲ, ಅದ ಲೋಟ ಆಗಲಿ ಒಂದು ಲೋಟ ಅಷ್ಟೇ ಸಕ್ಕರೆ ಹಾಕ್ಕೊಂಡೇನಿ. ಒಂದು 3 ಏಲಕ್ಕಿ ಮತ್ತು ಒಂದು 2 ಲವಂಗ ಹಾಕ್ಕೊಂಡು ಈಗ ಇದನ್ನು ಪುಡಿ ಮಾಡಿ ತೊಗೋತೇನೆ. ಇದು ಪೂರ್ತಿ ಸಣ್ಣಗೆ ಪೌಡ್ರ್ ಆಗಬಾರ್ದು, ನೈಸ್ ಪೌಡ್ರ್ ಆಗಬಾರ್ದು, ಸ್ವಲ್ಪ ತರಿ ತರಿನೇ ಇರಬೇಕಿದು. ಪೂರ್ತಿ ಸಣ್ಣ ಪೌಡ್ರ್ ಆತಂತಂದ್ರೆ ತಿನ್ನೋ ಮುಂದೆ ಬಾಯಿಗೆಲ್ಲ ಅಂಟ್ಕೊಂಡ್ಬಿಡ್ತೈತಿ. ಅದಕ್ಕೆ ಒಂದು ಸ್ವಲ್ಪ ತರಿ ತರಿಯಾಗಿನೇ ಇದನ್ನು ಪೌಡ್ರ್ ಮಾಡ್ಕೊಂಡು ತೊಗೋಬೇಕು. ಈಗ ಇದನ್ನು ನಾನು ಒಂದು ಪರಾತಿಗೆ ಹಾಕಿ ಇಟ್ಕೋತೀನಿ. ಈ ಕಡಲೆಬೇಳೆನೂ ಇನ್ನೂ ಸ್ವಲ್ಪ ಬೆಚ್ಚಗದಾವೆ, ಪೂರ್ತಿ ತಣ್ಣಗಾಗಿಲ್ಲ. ಈಗ ಇದನ್ನು ನಾನು ಪೌಡ್ರ್ ಮಾಡಿ ತೊಗೋತೇನೆ. ಇದು ಅಷ್ಟೇ ಪೂರ್ತಿ ನೈಸಾಗಿ ಪೌಡ್ರ್ ಆಗಂಗಿಲ್ಲ, ಇದು ಸ್ವಲ್ಪ ತರಿ ತರಿ ಇರ್ತೈತಿ, ಹಂಗೆ ಇರಬೇಕಿದು. ಅಂದರೆ ತಿನ್ನೋಕೆ ಭಾಳ ರುಚಿಯಾಗಿರ್ತೈತಿ, ಇಲ್ಲ ಅಂದ್ರೆ ಬಾಯಿಗೆ ಅಂಟ್ಕೊಂಡ್ಬಿಡ್ತೈತಿ ಪೂರ್ತಿ ಸಣ್ಣ ಪೌಡ್ರ್ ಆತಂದ್ರೆ. ಈಗ ಇದನ್ನು ತೆಗೆದು ನಾನು ಒಂದು ಪಾತ್ರೆಗೆ ತೆಗೆದಿಟ್ಕೋತೇನೆ. ಇದು ಸ್ವಲ್ಪ ಇನ್ನೂ ಬೆಚ್ಚಗೈತಿ. ಈಗ ನಾವು ಸಕ್ಕರೆ ಮಿಕ್ಸ್ ಮಾಡಿದ್ದೀವಿ ಅಂದರೆ ಸಕ್ಕರೆ ಕರಗಿ ನೀರಾಗ್ಬಿಡ್ತೈತಿ. ಅದಕ್ಕೆ ಇದು ಪೂರ್ತಿ ತಣ್ಣಗಾದ್ಮೇಲೆ ಇದಕ್ಕೆ ನಾವು ಸಕ್ಕರೆ ಮಿಕ್ಸ್ ಮಾಡಬೇಕು. ಈಗ ನೋಡ್ರಿ, ಇದು ಪೂರ್ತಿ ತಣ್ಣಗಾಗೈತಿ. ಒಂದು ಸ್ವಲ್ಪ ಹೊತ್ತು ಬಿಟ್ಟರೆ ಆರಿಬಿಡ್ತೈತಿ. ಈಗ ಇದನ್ನು ನಾವು ಸಕ್ಕರೆ ಪುಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ನಾನು ಎಷ್ಟು ಒಂದೇ ಸಾರಿ ಮಿಕ್ಸ್ ಮಾಡೋಂಗಿಲ್ಲ, ಒಂದು 2 ಟೇಬಲ್ ಸ್ಪೂನಷ್ಟು ತೆಗೆದಿಟ್ಕೋತೀನಿ ಸಕ್ಕರೆ. ಮತ್ತು ಬೇಕಂದ್ರೆ ಹಾಕೋಬೋದು. ಈಗ ನಾವು ಕಡಲೆಬೇಳೆ ಪುಡಿನ ಇದಕ್ಕೆ ಹಾಕ್ಕೊಂಡು ಇದನ್ನು ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕು. ನಾವು ಏಲಕ್ಕಿ ಅದು ಎಲ್ಲ ಸಕ್ಕರೆ ಪುಡಿ ಮಾಡೋ ಮುಂದೆ ಆವಾಗ ಹಾಕ್ಕೊಂಡಿರ್ತೇವಲ್ಲ, ಇದನ್ನು ಚಲೋ ತಂಗೆ ಹಿಂಗೆ ಎರಡು ಕೈಲಿ ತಿಕ್ಕಿ ಸಕ್ಕರೆ ಮತ್ತು ಕಡಲೆಬೇಳೆ ಎಲ್ಲ ಚಲೋ ತಂಗೆ ಹೊಂದ್ಕೋಬೇಕು ಒಂದಕ್ಕೊಂದು. ಅಲ್ಲಿ ಮಟ್ಟ ಇದನ್ನ ಚಲೋ ತಂಗೆ ನಾವು ಈ ರೀತಿ ತಿಕ್ಕಿ ತಗೋಬೇಕು. ಇದನ್ನು ನಾವು ಕಡಲೆ ಹಿಟ್ಟಿಂದನೂ ಮಾದ್ಲಿನೂ ಮಾಡ್ಬೋದು. ಅದು ಒಂದು ಸ್ವಲ್ಪ ವಿಧಾನ ಬೇರೆ ಇರ್ತೈತಿ. ಆದರೆ ಇದು ಇನ್ಸ್ಟೆಂಟ್ ಕಡಲೆಬೇಳೆ ಮಾದಲಿ, ಇದು ಭಾಳ ಜಲ್ದಿ ಮಾಡ್ಕೋವಂಥದ್ದು ಮತ್ತು ಭಾಳ ರುಚಿಯಾಗಿರ್ತೈತಿ. ಇದನ್ನು ಸ್ವಲ್ಪ ಈಗ ನಾನು ಟೇಸ್ಟ್ ನೋಡ್ತೇನೆ. ಇದಕ್ಕೆ ಇನ್ನೊಂದು 2 ಟೇಬಲ್ ಸ್ಪೂನಷ್ಟು ಸಕ್ಕರೆ ಇನ್ನೊಂದು ಸ್ವಲ್ಪ ಹಾಕೋತೇನೆ. ಸಕ್ಕರೆ ಸ್ವಲ್ಪ ಕಡಿಮೆ ಅನ್ನಿಸ್ತೆ ನನಗೆ. ಸಕ್ಕರೆ ಹಾಕೊಂಡ್ಮೇಲೆ ಇನ್ನೊಂದು ಸರಿ ಚಲೋ ತಂಗೆ ಇದನ್ನು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು.
ಆಮೇಲೆ ಇದಕ್ಕೆ ನಾನು ಒಂದು ಸ್ವಲ್ಪ ಡ್ರೈ ಫ್ರೂಟ್ಸನ್ನು ತುಪ್ಪದೊಳಗೆ ಕರೆದಿಟ್ಕೊಂಡಿದ್ದೆ, ಅದನ್ನು ಇದಕ್ಕೆ ಹಾಕೋತೇನೆ. ಈಗ ಗೋಡಂಬಿ ಮತ್ತು ಬದಾಮ, ಸ್ವಲ್ಪ ದ್ರಾಕ್ಷಿನ ನಾನು ಇಲ್ಲೇ ತುಪ್ಪದೊಳಗೆ ಕರೆದಿಟ್ಕೊಂಡಿದ್ದೆ, ಅದನ್ನು ಇದಕ್ಕೆ ಹಾಕಿ ಇನ್ನೊಂದು ಸ್ವಲ್ಪ ಚಲೋ ತಂಗೆ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡಿರಿ, ಇಷ್ಟು ಮಾಡಿದರೆ ನಮ್ದು ಇನ್ಸ್ಟಂಟ್ ಕಡಲೆಬೇಳೆ ಮಾದಲಿ ರೆಡಿ ಆಯ್ತು. ಭಾಳ ರುಚಿಯಾಗಿರ್ತೈತಿ. sankranti ಸ್ಪೆಷಲ್ ರೆಸಿಪಿ ಇದೆ. ಇದನ್ನು ನೀವು ಈ sankrantiಗೆ ಟ್ರೈ ಮಾಡ್ಬೋದು. ಮತ್ತು ಒಂದು ಸರಿ ಮಾಡಿ ನೀವು 8 ದಿನ ಇದನ್ನು ಯೂಸ್ ಮಾಡ್ಬೋದು. ಇದಕ್ಕೆ ತುಪ್ಪ ಒಂದು ಸ್ವಲ್ಪ ಹಾಲು ಹಾಕೊಂಡು ತಿಂದ್ರೆ ಮಸ್ತ್ ರುಚಿಯಾಗಿರ್ತೈತಿ. ಈ sankranti ಸ್ಪೆಷಲ್ ರೆಸಿಪಿ ಹಾಗೆ ಉತ್ತರ ಕರ್ನಾಟಕದ ಸ್ಪೆಷಲ್ ಮಾದಲಿ ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅಂದ್ಕೊಂಡೇನಿ. ನೀವು ಈ ಸಲ ಇದನ್ನು ಟ್ರೈ ಮಾಡಿರಿ, ಹೆಂಗೆ ಅನ್ನಿಸ್ತು ಅಂತ ನಂಗೆ ಕಮೆಂಟ್ ಮಾಡಿ ತಿಳಿಸೋದು ಮಾತ್ರ ಮರಿಬೇಡ್ರಿ. ಈ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಈ ವಿಡಿಯೋನ ಶೇರ್ ಮಾಡಿರಿ. ಇನ್ನಷ್ಟು ಹೆಚ್ಚಿನ ರೆಸಿಪಿಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. Thank you.